ಕೊಟ್ಟೂರು ತಾಲೂಕಿನಲ್ಲಿ ಚೆಕ್ ಡ್ಯಾಂಗಳ ಕಾಮಗಾರಿ ಕಳಪೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಕೊಟ್ಟೂರು ತಾಲೂಕಿನಲ್ಲಿ ಚೆಕ್ ಡ್ಯಾಂಗಳ ಕಾಮಗಾರಿ ಕಳಪೆಯಾಗಿದೆ. ಚೆಕ್ ಡ್ಯಾಂಗಳ ಕಾಮಗಾರಿಯಲ್ಲಿ ಭಾರಿ ಹಗರಣ ನಡೆದಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಒಂದೊಂದು ಚೆಕ್ ಡ್ಯಾಂಗೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದು ಕಳಪೆ ಕಾಮಗಾರಿ ನಡೆದಿರುವ ಆರೋಪ ಇದೆ. ಕೇವಲ 1.75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಳಪೆ ಕಾಮಗಾರಿಯನ್ನ ನಿರ್ಮಿಸಲಾಗಿರುವ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಹಳ್ಳಗಳ ಬದುವಿನಲ್ಲಿ ಕೃಷಿ ಚೆಕ್ ಡ್ಯಾಮ್ ಅನ್ನ ನಿರ್ಮಾಣ ಮಾಡಲಾಗಿರುವಂತದ್ದು. ನಿರ್ಮಾಣ ಮಾಡಿರುವಂತಹ ಡ್ಯಾಮ್ ಕಳಪೆಯಾಗಿದೆ. ಕೊಟ್ಟೂರು ತಾಲೂಕಿನ ನಾಗರಕಟ್ಟೆ ಹಾಗೂ ಕೆಐನಹಳ್ಳಿ ವ್ಯಾಪ್ತಿಯಲ್ಲಿ ಬರುವಂತಹ ಡ್ಯಾಮ್ಗಳಿವು. ಇಲ್ಲಿ ಕಳಪೆ ಡ್ಯಾಮ್ ಅನ್ನ ನಿರ್ಮಿಸಲಾಗಿದೆ. ಹಳೆ ಚೆಕ್ ಡ್ಯಾಮ್ನ ಕಲ್ಲುಗಳನ್ನೇ ಬಳಸಿ ಚೆಕ್ ಡ್ಯಾಮ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಪಕ್ಕದ ಹಳ್ಳವನ್ನೇ ಅಗೆದು ಕನಿಷ್ಠ ದರ್ಜೆಯ ಮರಳನ್ನ ಬಳಕೆ ಮಾಡಲಾಗಿದೆ. ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಯೋಜನಾ ವೆಚ್ಚದ 25% ಮಾತ್ರ ಬಳಕೆಯನ್ನ ಮಾಡಲಾಗಿದೆ ಅಂತ ರೈತ ಸಂಘ ಮುಖಂಡ ಕೋಡಿಹಳ್ಳಿ ಅವರು ಈಗ ಕೋಡಿಹಳ್ಳಿ ಭರ್ಮಣ್ಣ ಅವರು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಅವ್ಯವಹಾರದ ಕುರಿತು ಅಗತ್ಯ ತನಿಖೆ ನಡೆಸಿ ಅಂತ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇರುವಂತದ್ದು. ಇನ್ನು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ನಾಗರಕಟ್ಟೆ ಹಾಗೂ ಕೆಎನ್ಹಳ್ಳಿ ವ್ಯಾಪ್ತಿಯ ಹಳ್ಳಗಳ ಬದುವಿನಲ್ಲಿ ಕೃಷಿ ಚೆಕ್ ಡ್ಯಾಂ ನಿರ್ಮಾಣದಲ್ಲಿ ಭಾರಿ ಅಕ್ರಮ ನಡೆದಿರುವಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಹಳೆ ಚೆಕ್ ಡ್ಯಾಂನ ಕಲ್ಲುಗಳನ್ನೇ ಬಳಸಿಕೊಂಡು ಪಕ್ಕದಲ್ಲಿನ ಹಳ್ಳವನ್ನೇ ಅಗೆದು ಬಗೆದು ಕನಿಷ್ಠ ದರ್ಜೆಯ ಮರಳನ್ನ ಹಾಗೂ ಕಡಿಮೆ ದರ್ಜೆ ಸಾಮಗ್ರಿಗಳನ್ನ ಬಳಕೆ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. ಈ ಚೆಕ್ ಡ್ಯಾಂಗಳನ್ನ ಅವೈಜ್ಞಾನಿಕ ರೀತಿಯಲ್ಲಿ ತುಂಬಾ ದುರ್ಬಲ ರೀತಿಯಲ್ಲಿ ನಿರ್ಮಿಸಲಾಗಿದೆ ಅಂತ ಭರ್ಮಣ್ಣ ಆರೋಪವನ್ನ ಮಾಡಿರುವಂತದ್ದು. ಕೃಷಿ ಇಲಾಖೆ ಕೂಡ್ಲಿಗಿ ಉಪನಿರ್ದೇಶಕರ ಸಹಯೋಗದಲ್ಲಿ ಕೃಷಿ ಇಲಾಖೆ ಕೊಟ್ಟೂರು ಉಪನಿರ್ದೇಶಕರಿಂದ ನಿರ್ಮಿಸಲಾಗಿರುವಂತಹ ಚೆಕ್ ಡ್ಯಾಂಗಳು ಸಂಪೂರ್ಣವಾಗಿ ಕಳಪೆಯಾಗಿದೆ. ಯೋಜನಾ ವೆಚ್ಚದಲ್ಲಿ 25% ಹಣವನ್ನ ಕೂಡ ವ್ಯಯ ಮಾಡಿಲ್ಲ. ಕೇವಲ 1.75 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಚೆಕ್ ಡ್ಯಾಮ್ ಅನ್ನ ನಿರ್ಮಿಸಲಾಗಿದೆ ಅಷ್ಟೇ. ಜೊತೆಗೆ ಏನು ಈ ಯೋಜನಾ ವೆಚ್ಚದ ಪಟ್ಟಿಯಲ್ಲಿ ಒಂದು ಚೆಕ್ ಡ್ಯಾಂಗೆ ತಲಾ 5 ಲಕ್ಷ ರೂಪಾಯಿ ವೆಚ್ಚವನ್ನ ತೋರಿಸಲಾಗಿದೆ. ಈ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಶೀಘ್ರವೇ ದೂರಿಗೆ ಸ್ಪಂದಿಸಿ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯನ್ನ ಪರಿಶೀಲಿಸಿ ಲೋಪವೆಸಗಿರುವಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮವನ್ನ ಜರುಗಿಸಬೇಕು ಅಂತ ಭರ್ಮಣ್ಣ ಹಕ್ಕೊತ್ತಾಯ ಮಾಡಿರುವಂತದ್ದು. ಈಗಾಗಲೇ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಕಳಪೆ ಕಾಮಗಾರಿ ನಡೆದಿದೆ, ಜೊತೆಗೆ ಭಾರಿ ಹಗರಣ ನಡೆದಿದೆ ಅಂತ ಈಗ ರೈತ ಮುಖಂಡರು ಆರೋಪವನ್ನ ಮಾಡಿರುವಂತದ್ದು. ಮಾಡಿರುವಂತಹ ಏನು ಚೆಕ್ ಡ್ಯಾಮ್ ಅನ್ನ ನಿರ್ಮಿಸಿದ್ದಾರೆ ಅದು ಕಳಪೆ ಮಟ್ಟದಾಗಿದೆ. ಕಡಿಮೆ ವೆಚ್ಚದ ಸಾಮಗ್ರಿಗಳನ್ನ ಬಳಸಿಕೊಂಡು ಇವರು ಚೆಕ್ ಡ್ಯಾಮ್ ಅನ್ನ ನಿರ್ಮಿಸಿದ್ದಾರೆ ಅನ್ನೋ ಒಂದು ಆರೋಪವನ್ನ ಈಗ ರೈತರು ಮಾಡ್ತಾ ಇರುವಂತದ್ದು. ತಲಾ ಒಂದೊಂದು ಚೆಕ್ ಡ್ಯಾಮ್ಗೆ 5 ಲಕ್ಷ ರೂಪಾಯಿಯನ್ನ ತೋರಿಸಿದ್ದಾರೆ, ಆದ್ರೆ ಇಲ್ಲಿ 1,75,000 ರೂಪಾಯಿ ಮಾತ್ರವನ್ನ ಬಳಸಿದ್ದಾರೆ. ಇದರಿಂದ ಬಹಳಷ್ಟು ಹಗರಣ ನಡೆದಿದೆ ಅನ್ನೋ ಒಂದು ವಿಚಾರ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಬಸವರಾಜ್, ಈಗ ಇಲ್ಲಿ ಚೆಕ್ ಡ್ಯಾಮ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಎರಡು ಆರೋಪಗಳಿದೆ. ಒಂದು ಕಳಪೆ ಕಾಮಗಾರಿ ನಡೆದಿದೆ ಅಂತ, ಮತ್ತೊಂದು ಕಡೆ ಒಂದು ಹಗರಣಗಳು ನಡೆದಿದೆ, ಭಾರಿ ಹಗರಣ ನಡೆದಿದೆ ಒಂದು ಆರೋಪಗಳಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ರೈತ ಮುಖಂಡರು ಏನ್ ಹೇಳ್ತಾ ಇದ್ದಾರೆ?
ಎಸ್ ರಚನಾ, ಇವತ್ತು ಏನು ಹೇಳಬೇಕಾಗಿರ್ತಕ್ಕಂಥ ವಿಜಯನಗರ ಜಿಲ್ಲೆ ಏನು ಕೊಟ್ಟೂರು ತಾಲೂಕಲ್ಲಿ ಚೆಕ್ ಡ್ಯಾಮ್ಗಾಗಿ ಬಹಳಷ್ಟು ಹಣಕಾಸು ಬಿಡುಗಡೆ ಆಗಿರುತ್ತೆ. ಆ ಹಣಕಾಸನ್ನು ದುರುಪಯೋಗ ಪಡಿಸಿಕೊಂಡ ಅಧಿಕಾರಿಗಳು ಏನು ಕಡಿಮೆ ವೆಚ್ಚದ ಕಾಮಗಾರಿ ಸರಿಯಾಗಿಲ್ಲ, ಕಳಪೆ ಕಾಮಗಾರಿ ನಡೆಸ್ತಿರೋದು ಕಂಡು ಬಂದೆ. ಇದರ ಬಗ್ಗೆ ರೈತ ಹೋರಾಟಗಾರರು ಈಗ ಇದರ ಬಗ್ಗೆ ಇದರತ್ತ ಧ್ವನಿ ಎತ್ತಿದ್ದಾರೆ ಅಂತಂದು ಹೇಳ್ಬೋದು. ಈಗಾಗಲೇ ಆ ಕೆಲಸವನ್ನ ಸ್ಥಗಿತಗೊಳಿಸಿದ್ದಾರೆ, ಆ ಕೆಲಸವನ್ನ ನಿಲ್ಲಿಸಲು ಮುಂದಾಗಿದ್ದಾರೆ. ಯಾಕೆ ಅಂದ್ರೆ ಬಹಳಷ್ಟು ಕೋಟಿಗಟ್ಟಲೆ ಹಣ ಏನು ಸಾರ್ವಜನಿಕರ ಹಣ ನೀರು ಪಾಲಾಗ್ತಾ ಇರೋದು ಕಂಡು ಬಂದೆ ಅಂತಂದೇ ಹೇಳ್ಬೋದು ರಚನೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಬಸವರಾಜ್, ಅಧಿಕಾರಿಗಳ ಗಮನಕ್ಕೆ ಏನಾದ್ರೂ ತಗೊಂಡ್ ಬಂದಿದ್ದೀರಾ? ಯಾಕೆ ಅಂತ ಅಂದ್ರೆ ಈ ರೀತಿ ಕಳಪೆ ಕಾಮಗಾರಿ ಆಗ್ತಾ ಇದೆ, ಜೊತೆಗೆ ವೆಚ್ಚ ಕೂಡ ಕರೆಕ್ಟ್ ಆಗಿ ಬಳಸ್ಕೊಂಡಿಲ್ಲ, ಬಂದಿದ್ದಂತಹ ಏನು ವೆಚ್ಚ ಇದೆ ಅದರಲ್ಲಿ ಕನಿಷ್ಠ ಭಾಗ ಕೂಡ ಬಳಸ್ಕೊಂಡಿಲ್ಲ ಅನ್ನೋ ಒಂದು ಆರೋಪ ಕೂಡ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ಯಾವ್ದಾದ್ರು ಸ್ಪಂದಿಸಿದಾರಾ?
ಎಸ್ ರಚನಾ, ಈಗ ನಾವು ನೋಡ್ತಾ ಇದ್ದಂಗೆ ಈಗಾಗಲೇ ನಮ್ಮ ಈಡನ್ಸ್ ನ್ಯೂಸ್ ಸುದ್ದಿವಾಹಿನಿಯಲ್ಲಿ ಸುದ್ದಿ ತಿಳಿದಿದೆ ಅಂತ ತಕ್ಷಣ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ ಅನ್ಸುತ್ತೆ. ಅದನ್ನ ನೋಡ್ಕೊಂಡು ಈಗ ನಮ್ಮ ವಾಹಿನಿಗೆ ಹಲವಾರು ಜನ ಕರೆ ಮಾಡುವುದು, ಆಮೇಲೆ ಈ ಕೆಲಸವನ್ನ ಬೇಗ ಚೆನ್ನಾಗಿ ಮಾಡ್ಕೊಳ್ತೀವಿ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಆದ್ರೆ ಏನು ಕೋಟಿಗಟ್ಟಲೆ ಹಣ ಈಗ ನೀರು ಪಾಲಾಗ್ತಾ ಇರೋದು ರೈತರಿಗೆ ಬಹಳ ಕಣ್ಣೀರು ತರುವಂತ ಪರಿಸ್ಥಿತಿ ಆಗಿದೆ. ಏನು ಹೊಲ ಗದ್ದೆಗಳಿಗೆ ನೀರು ಹರಿಸುವ ಒಂದು ಚೆಕ್ ಡ್ಯಾಂಗಳು ನಿರ್ಮಾಣ ಒಳ್ಳೆ ಕ್ವಾಲಿಟಿಯಲ್ಲಿ ನಿರ್ಮಾಣವಾಗಬೇಕಾಗಿತ್ತು. ಆದ್ರೆ ಇದು ಬಹಳಷ್ಟು ಕಳಪೆ ಕಾಮಗಾರಿ ಆಗಿರೋದ್ರಿಂದ ಏನು ರೈತರಿಗೆ ಬಹಳಷ್ಟು ಬೇಸರ ಆಗಿದೆ ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ನಾಗರಕಟ್ಟೆ ಹಾಗೂ ಕೆಐನಹಳ್ಳಿ ವ್ಯಾಪ್ತಿಯ ಹಳ್ಳಗಳ ಬದುವಿನಲ್ಲಿ ಕೃಷಿ ಚೆಕ್ ಡ್ಯಾಂ ನಿರ್ಮಾಣದಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅಂತ ರೈತ ಸಂಘದ ಮುಖಂಡ ಕೋಡಿಹಳ್ಳಿ ಭರ್ಮಣ್ಣ ದೂರಿರುವಂತದ್ದು. ಹಳೆ ಚೆಕ್ ಡ್ಯಾಂನ ಕಲ್ಲುಗಳನ್ನ ಬಳಸಿಕೊಂಡು ಪಕ್ಕದಲ್ಲಿನ ಹಳ್ಳವನ್ನೇ ಅಗೆದು ಬಗೆದು ಕನಿಷ್ಠ ದರ್ಜೆಯ ಮರಳನ್ನು ಕೂಡ, ಕಡಿಮೆ ದರ್ಜೆಯ ಸಾಮಗ್ರಿಗಳನ್ನು ಕೂಡ ಇಲ್ಲಿ ಬಳಸಲಾಗಿದೆ. ಈ ಚೆಕ್ ಡ್ಯಾಂಗಳನ್ನ ಅವೈಜ್ಞಾನಿಕ ರೀತಿಯಲ್ಲಿ ತುಂಬಾ ದುರ್ಬಲ ರೀತಿಯಲ್ಲಿ ನಿರ್ಮಿಸಲಾಗಿದೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಕೊಟ್ಟೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ದೂರನ್ನ ನೀಡಿದ್ರೂ ಕೂಡ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ. ತಾಲೂಕಿನ ಕೆ ಅಯ್ಯನಹಳ್ಳಿ ಗ್ರಾಮ ಹಾಗೂ ನಾಗರಕಟ್ಟೆ ಗ್ರಾಮಗಳಲ್ಲಿ ಕೃಷಿ ಇಲಾಖೆಯ ಕೂಡ್ಲಿಗಿ ಉಪನಿರ್ದೇಶಕರ ಸಹಯೋಗದೊಂದಿಗೆ ಕೃಷಿ ಇಲಾಖೆ ಕೊಟ್ಟೂರು ಉಪನಿರ್ದೇಶಕರು ನಿರ್ಮಿಸಲಾಗಿರುವಂತಹ ಚೆಕ್ ಡ್ಯಾಂಗಳು ಸಂಪೂರ್ಣ ಕಳಪೆಯಿಂದ ಕೂಡಿವೆ ಅಂತ ಗಂಭೀರ ಆರೋಪವನ್ನ ಮಾಡ್ತಾ ಇರುವಂತದ್ದು ರೈತ ಮುಖಂಡರು. ಜೊತೆಗೆ ಯೋಜನಾ ವೆಚ್ಚದಲ್ಲಿ ನಾನು ಈಗಾಗಲೇ ಹೇಳಿದೆ, 25% ಅಷ್ಟು ಕೂಡ ಹಣವನ್ನ ಇವರು ಬಳಸ್ಕೊಂಡಿಲ್ಲ. ಕೇವಲ 1.75 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಚೆಕ್ ಡ್ಯಾಂ ನಿರ್ಮಿಸಲಾಗಿದೆಯಷ್ಟೇ. ಆದ್ರೆ ಯೋಜನಾ ವೆಚ್ಚದ ಪಟ್ಟಿಯಲ್ಲಿ ಒಂದು ಚೆಕ್ ಡ್ಯಾಂಗೆ ತಲಾ 5 ಲಕ್ಷ ರೂಪಾಯಿ ತೋರಿಸಲಾಗಿದೆ ಅಂತ ವಿವರಿಸಿದ್ದಾರೆ. ಜೊತೆಗೆ ಚೆಕ್ ಡ್ಯಾಂ ನಿರ್ಮಾಣ ಪೂರಾ ಅವೈಜ್ಞಾನಿಕವಾಗಿದ್ದು ಇಲಾಖೆಯ ಯಾವ ನಿಯಮಗಳನ್ನ ಕೂಡ ಪಾಲಿಸಿಲ್ಲ, ಸಂಪೂರ್ಣ ಗಾಳಿಗೆ ತೂರಲಾಗಿದೆ. ಇವರು ನಿರ್ಮಾಣ ಮಾಡಿರುವ ಚೆಕ್ ಡ್ಯಾಂಗಳು ಸಂಪೂರ್ಣ ಕಳಪೆಯತ್ತವಾಗಿವೆ. ಈ ಕಾರಣವಾಗಿ ಎಲ್ಲವನ್ನ ಕೂಡ ಪರಿಶೀಲನೆ ಮಾಡಬೇಕು, ಸ್ಥಳಕ್ಕೆ ಭೇಟಿಯನ್ನ ಕೊಡಬೇಕು ಅಧಿಕಾರಿಗಳು ಅನ್ನೋ ಒಂದು ಒತ್ತಾಯವನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಲೋಪವೆಸಗಿರುವಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿಯ ಶಿಸ್ತು ಕ್ರಮವನ್ನ ಜರುಗಿಸಬೇಕು ಅಂತ ಭರ್ಮಣ್ಣ ಅವರು ಈಗ ಒತ್ತಾಯವನ್ನ ಮಾಡ್ತಿದ್ದಾರೆ.
ಅಷ್ಟಿಂದ ಇದು ಮುಗಿಯಕಂತ ಐತಿ.
ಅಲ್ಲ ಸರ್, ನಾವು
ಅದು ಕ್ಯೂರಿಂಗ್ ಹಾಕು, ಬುನಾದಿ ಹಂಗೆ ಹಾಕು, ಇದು ಹಂಗೆ ಬರೀ ಒಂದು 3-4 ದಿನದಾಗ ಇದನ್ನ ಮುಗಿಸಿದ್ರೆ ಯಾವ ರೀತಿ ಆಗ್ಬೋದು?
3-4 ದಿನ ಸರ್, ಇವತ್ತಿಗೆ 5 ದಿವಸ ಕಟ್ವಾಡ ಏನೋ ಇವತ್ತಿಗೆ ಫೈನಲ್ ಆಗೈತೆ ಕಟ್ವಾಡ.
5 ದಿವಸ ಅದೇ. ಹ್ಞೂ ಹ್ಞೂ
ಇನ್ಮೇಲೆ ಇದ್ರ ಮೇಲೆ ಇದ್ರ ಆಲ್ಟಿಂಗ್ ಮಾಡ್ಕೊಂಡು ಏನು ಕಾಂಕ್ರೀಟ್ ಹಾಕ್ಯಾನ ಇದಕ್ಕೊಂದು ಗ್ಯಾಪ್ ಬಿಡ್ತೀವಿ ಸರ್, ಇನ್ನು ಒಂದಿನ 2 ದಿನ ಆಮೇಲೆ ಇದನ್ನು ಫಿನಿಶಿಂಗ್ ಸರ್ ಕಡೆ.
ಹ್ಞೂ.
ಹಿಂದೆ ಡಬಲ್ ತರ ಇಟ್ಕೊಂಡ್ರ
ಲೇರಣ್ಣ ನೀರು ತಂಬ ಹೋಗಲಿ.
ಹಾಕಿರಣ್ಣ?
ಸರ್, ಏನು ಡಬಲ್ ತರ ಈಗ ಊಟಕ್ಕೆ ಬಿಟ್ರಲ್ಲ ಸರ್, ಈಗ ಇಡ್ತೀವಿ ಸರ್ ಡಬಲ್ ತರ ಎಲ್ಲ ವಾಲ್ ಎಲ್ಲ ನಾವು ಕರೆಕ್ಟ್ ಇಟ್ಕೊಂಡು ವಾಲ್ ಎಲ್ಲ ಸೈಜ್ ಇದಾವೆ ಎಲ್ಲ ಎಲ್ಲ ಡಬಲ್ ತರನೇ. ಈಗ ಊಟಕ್ಕೆ ಬಿಟ್ರಲ್ಲ ಟೈಮ್ ಆತಾ ಪಾಪ ಊಟ ಮಾಡಿ.
ಯಾವ ಸಿಮೆಂಟ್ ಹಾಕಿರಣ್ಣ?
ಇದಣ್ಣ ಯಾವುದು ಜಿಂದಾಲ್. ಜಿಂದಾಲ್ ಅಲ್ಲ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಸ್ಥಳೀಯರಾದಂತಹ ಆಲೇಶ್ ಅವರಿದ್ದಾರೆ. ಸರ್ ನಮಸ್ತೆ. ಸರ್, ಈಗ ಏನು ಚೆಕ್ ಡ್ಯಾಮ್ ನಿರ್ಮಾಣ ಮಾಡುವಂತ ಕೆಲಸದಲ್ಲಿ ಒಂದಷ್ಟು ಅವ್ಯವಹಾರ ನಡೆದಿದೆ, ಜೊತೆಗೆ ಕಳಪೆ ಕಾಮಗಾರಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪವನ್ನ ರೈತರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ, ಜೊತೆಗೆ ಸ್ಥಳೀಯರು ಕೂಡ ಮಾಡ್ತಾ ಇರುವಂತದ್ದು.
ಹೌದು
ಏನ್ ನಡೀತಾ ಇದೆ ಸರ್? ಯಾವ ರೀತಿ ಕಾಮಗಾರಿ ಆಗ್ತಾ ಇದೆ?
ಕಾಮಗಾರಿ ಅದು ತುಂಬಾ 90% ಕಾಮಗಾರಿ ಕಳಪೆ ಆಗಿದೆ.
ಹ್ಮ್
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗ್ತಾ ಇದೆ ಅದು.
ಹ್ಮ್
ಅಧಿಕಾರಿಗಳು ಸರಿಯಾದ ರೀತಿ ಬಳಕೆ ಮಾಡ್ತಾ ದುರ್ಬಳಕೆ ಮಾಡ್ತಾ ಇದಾರ.
ಹ್ಮ್
ಸ್ವಲ್ಪ ಅದ್ರ ಬಗ್ಗೆ ನೀವು ಎಚ್ಚೆತ್ಕೊಳ್ಬೇಕು,
ಹ್ಮ್
ಸ್ವಲ್ಪ ನೋಡ್ರಿ. ಅದು
ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ರಾ? ಮೇಲಧಿಕಾರಿಗಳ ಗಮನಕ್ಕೆ?
ಮೇಲಧಿಕಾರಿಗಳ ಗಮನಕ್ಕೆ ಹೋಗಿದೆ ಅಮ್ಮ, ಆದ್ರೆ ರೆಸ್ಪಾನ್ಸ್ ಇಲ್ಲ ಅಲ್ಲಮ್ಮ,
ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಯಾರು?
ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹ್ಮ್
ಅದು ಅಮೌಂಟು ಬಿಗ್ ಅಮೌಂಟ್ ಇದೆ, ಆದ್ರೆ ಕೆಲಸ ಮಾತ್ರ ಗಟ್ಟಿ ಆಗ್ತಾ ಇಲ್ಲ. ಆಳುಗಳಿಗೆಲ್ಲ ಕಟ್ಟಾದ್ರೆ ಒಂದೊಂದು ವರ್ಷಕ್ಕೆ ಮುಚ್ಕೊಂಡು ಹೋಗ್ತಾವು, ಕೊಚ್ಕೊಂಡು ಹೋಗ್ತಾವು.
ಹ್ಮ್ ಹ್ಮ್
ಸರಿಯಾದ ರೀತಿ ಉಸುರು ಹಾಕಿಲ್ಲ, ಸರಿಯಾದ ರೀತಿ ಬುನಾದಿ ತೆಗ್ದಿಲ್ಲ, ಈ ತರ ಆಗ್ತಿದಾವ ನೋಡಮ್ಮ.
ಹ್ಮ್ ಓಕೆ ಓಕೆ ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ಮುಂದಿನ ದಿನಗಳಲ್ಲಿ ಏನಾದ್ರೂ ಒಂದು ಹೋರಾಟದ ಮುಖಾಂತರ ಪ್ರತಿಭಟನೆ ಈ ತರ ಏನಾದ್ರೂ?
ಹಾ ಇದೆ ಅಮ್ಮ, ಇದೆ. ನಮ್ಮ ರೈತರ ಸಂಘದ ಅಧ್ಯಕ್ಷರು ಬರ್ಮಣ್ಣವ್ರು ಅಂತ ಅದಾರ, ಅವರು ಮುಖಾಂತರ ಹೋಗ್ಬೇಕಮ್ಮ ಅದು.
ಹಾ
ಮತ್ತೆ ಸರಿಯಾದ ರೀತಿ ಇದು ಎನ್ಕ್ವೈರಿ ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಅನಿವಾರ್ಯ ಇರ್ತದೆ ಇದು.
ಹ್ಮ್ ಹ್ಮ್
ಇದು ಸರ್ಕಾರದ ಕೆಲಸ.
ಹ್ಮ್
ಸರಿ, ಅದು ಇದು ಮಾಡ್ಬೇಕು, ದುರ್ಬಳಕೆ ಮಾಡ್ಕೊಂಡ್ರೆ ಹೆಂಗಮ್ಮ ಇದು?
ಓಕೆ ಓಕೆ ಸರ್, ಖಂಡಿತ.
ಇದು ರೈತರಿಗೆ ಅನುಕೂಲ ಆಗ್ಲಿ ಅಂತಲೇ ಸರ್ಕಾರ, ರೈತರಿಗೆ ಅನುಕೂಲ ಆಗ್ಲಿ ಅಂತ ಸರ್ಕಾರ ಮಾಡ್ತಾ ಇದೆ.
ಹೌದು.
ಮತ್ತೆ ಅದನ್ನ ನಾವು ಇದು ಮಾಡ್ಲಿಲ್ಲ ಅಂದ್ರೆ ಹೆಂಗಮ್ಮ ಅದು?
ಹೌದು, ಖಂಡಿತ ಸರ್, ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಸರ್ ಈಡನ್ಸ್ ವಾಣಿ ಜೊತೆ ಮಾತನಾಡಿದ್ದಕ್ಕೆ.
ಓಕೆ ಅಮ್ಮ, ಓಕೆ.
ಏನೋ ಅಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ಅಧಿಕಾರಿಗಳು ಅವರ ಬೇಜವಾಬ್ದಾರಿತನದಿಂದ ಕಳಪೆ ಕಾಮಗಾರಿ ನಡೀತಾ ಇದೆ. 90%, 90 ಭಾಗ ಇಲ್ಲಿ ಕಳಪೆ ಕಾಮಗಾರಿ ನಡೆದಿರುವಂತದ್ದು. ಇದನ್ನ ಗಮನಕ್ಕೆ ತಂದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನ ಈಗ ಸ್ಥಳೀಯರು ಕೂಡ ಮಾಡ್ತಿದ್ದಾರೆ.
ಹಾಕಿರಣ.
ಸರ್, ಏನೋ ಡಬಲ್ ಸರ್, ಈಗ ಊಟಕ್ಕೆ ಬಿಟ್ರಲ್ಲ ಸರ್, ಈಗ ಇಡ್ತೀವಿ ಸರ್ ಡಬಲ್ ತರ ಎಲ್ಲ ವಾಲ್ ಎಲ್ಲ ನಾವು ಕರೆಕ್ಟ್ ಇಟ್ಕೊಂಡು ವಾಲ್ ಎಲ್ಲ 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 ಡಬಲ್ ಥರನೇ. ಈಗ ಊಟಕ್ಕೆ ಬಿಟ್ರಲ್ಲ ಟೈಮ್ ಆತಾ ಪಾಪ ಊಟ ಮಾಡಿ.
ಯಾವ ಸಿಮೆಂಟ್ ಹಾಕಿರಣ?
ಇದಣ್ಣ ಯಾವುದು ಜಿಂದಾಲ್.
ಯಾವ ಊರು ನೀವು? ಕೂಡ್ಲಿಗಿ ಹತ್ರ ಮರಬನಹಳ್ಳಿ. ಇಂಥವು ತಿನ್ನ ನಾವು ಅವನು ಎಂತ ದೊಡ್ಡನಂತ ನಮಗೆ ಹಿಂಗ್ ನಾವ್ ಹಿಂಗ ಕೇಳೋದು, ಎರಡು ಮಾತಲ್ಲ.
ಇದು
ಇಂಥ ನಮಗೆ
100 100 ಇದು ಅಲ್ಲ, ಕ್ವಾಲಿಟಿ ಕ್ವಾಂಟಿಟಿ ಇಲ್ಲ. ಇದ್ರಾಗೂ ಮಾಡಿದಾರ, ನಾವು ಅದನ್ನ ಬಿಟ್ಟು ಬಾಯ್ ಬಿಟ್ಟು ಹೇಳಕ್ಕೆ ಅವಶ್ಯಕತೆ ಇಲ್ಲ, ಗೊತ್ತಾಗುತ್ತೆ ಅದು.
ತೆಗಿ ಅಗಲತ್ತಾಗ ಅದೆಲ್ಲ ಕೊಯ್ಲಾಡ. ಈಗ ಬೆಂಚ್ ಹಾಕಿ ಇದು ಮಾಲ್ ಹಾಕ್ತು, ಆ ಮಾಲ್ ಹಾಕಿ ಕಾಡ್ಗಲ್ ಹಾಕಿ ಹಂಗ ಬುನಾದಿ ಕಾಡ್ಗಲ್ ತುಂಬ ಅಂತ ಹೇಳಿ ಸರ್.
ಬುನಾದಿ ಕಾಡ್ಗಲ್ ತುಂಬ ಅಂತಂದ್ರೆ ಬುನಾದಿ ಅಲ್ಲ, ಬುನಾದಿ ಕಾಡ್ಗಲ್ಲ.
ಕಾಡ್ಗಲ್ಲ ತುಂಬಿರೋ ಸರ್. ಹ್ಞೂ ಸರ್, ಈಗಿರೋದು ಕಾಡ್ಗಲ್ಲ ಸರ್, ಬುನಾದಿ ತುಂಬಿರೋದು ಕಾಡ್ಗಲ್.
ಓಕೆ ಓಕೆ ಅಲ್ಲಿ ಈಗಿರೋದು ಕಾಡ್ಗಲ್ಲ, ಸಿಮೆಂಟ್ನ ಪ್ರಕಾರ ಬೇಕಲ್ಲ ಮಂತಣ್ಣ, ಇದನ್ನ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆತು?
ಸರ್, ನೋಡಿಲ್ಲ ಸರ್.
ಶನಿವಾರಲಿಂದ.
ಶನಿವಾರ ಅಂದ್ರೆ ಎಷ್ಟು? ಇವತ್ತು ಯಾವ ವಾರ?
5 ದಿನ ಸರ್.
ಬುಧವಾರ.
ಹ್ಞೂ, ಬುಧವಾರ.
5 ದಿನ.
4-5 ದಿನಕ್ಕೆ ಮುಗಿಸ್ಬಿಟ್ರಿ.
ಇನ್ನೂ ಹಾಕತ್ತಲ್ಲ ಸರ್, ಇನ್ನೂ ಒಂದು 3-4 ದಿನ ಬೇಕು.
ಇನ್ನು 3-4 ದಿನ ಅಷ್ಟಿಂದ ಇದು ಮುಗಿಯಾಕಂತ ಐತಿ.
ಹ್ಞೂ ಸರ್. ಅಲ್ಲ ಸರ್, ನಾವು
ಅದು ಕ್ಯೂರಿಂಗ್ ಹಾಕು, ಬುನಾದಿ ಹಂಗೆ ಹಾಕು, ಇದು ಹಂಗೆ ಬರೀ ಒಂದು 3-4 ದಿನದಾಗ ಇದನ್ನ ಮುಗಿಸಿದ್ರೆ ಯಾವ ರೀತಿ ಆಗ್ಬೋದು?
3-4 ದಿನ ಸರ್.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಕೋಡಿಹಳ್ಳಿ ಭರ್ಮಣ್ಣ ಅವರು ದೂರುದಾರರು. ಸರ್ ನಮಸ್ತೆ.
ಸರ್ ನಮಸ್ಕಾರ ಮೇಡಮ್, ಹೇಳ್ರಿ.
ಸರ್, ಈಗ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಏನು ಚೆಕ್ ಡ್ಯಾಮ್ ನ ನಿರ್ಮಾಣ ಮಾಡಬೇಕು, ಒಂದು ಕಡೆ ಕಳಪೆ ಆಗಿದೆ, ಅವ್ಯವಹಾರ ನಡೆದಿದೆ ಅಂತ ನೀವು ದೂರು ಕೊಟ್ಟಿದ್ದೀರಾ. ಸೊ ಇನ್ನೇನು ಕಳಪೆಗಳಾಗಿದೆ, ಯಾವ ಮಟ್ಟದಲ್ಲಿ ನಡೀತಾ ಇದೆ ಕಾಮಗಾರಿ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ?
ಓಕೆ ಸರ್. ಸರ್, ನಾವು ಮಾತಾಡೋದು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಅಂತ ನಾವು ಭರಮಣ್ಣವ್ರು ಮಾತಾಡೋದು.
ಹೌದು.
ನಾವು ಅಲ್ಲಿ ಏನು ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ಐನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ನಾಗರಕಟ್ಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಹಳ್ಳದಲ್ಲಿ ಅವರು ಚೆಕ್ ಡ್ಯಾಮ್ ಮಾಡ್ತಾ ಇದಾರೆ ಅವರು ಕೃಷಿ ಇಲಾಖೆಯವರು.
ಹ್ಮ್
ಆದ ಕಾರಣ ನಾವು ಭೇಟಿ ಕೊಟ್ಟಾಗ ಅಲ್ಲಿ ಸರ್ಕಾರದ ಆದೇಶ ಏನೈತೆ, ಆಕ್ಷನ್ ಪ್ಲಾನ್ ಏನೈತೆ, ಆ ಪ್ರಕಾರ ಅವರು ವರ್ಕ್ ಮಾಡ್ತಾ ಇಲ್ಲ. ನಾವು ಇಲ್ಲಿ ಭೇಟಿ ಕೊಟ್ಟಾಗ ಆದ ಕಾರಣ ನಾವು ಕೂಲಿ ಆಳುಗಳು ಕೆಲಸ ಮಾಡ್ತಾ ಇರ್ತಾರೆ ಆ ಕೆಲಸದಲ್ಲಿ.
ಹ್ಮ್ ಹ್ಮ್
ಅವ್ರು ಕೂಡ ನಾವು ಹೋಗಿದ್ವಿ. ಸುಮಾರು ಸರ್ಕಾರ ಆದೇಶ ಏನೈತೆ 4.5 5 ಅಡಿ ಆಳ ಅವ್ರ ತೆಗ್ದು ಟ್ರಂಚ್.
ಹ್ಮ್ ಹ್ಮ್
ಅವ್ರು ಏನ್ ಮಾಡ್ರಮ್ಮ ಅಂದ್ರ ನಾವು ಬಗ್ಸಿ ನೋಡಿದ್ರೆ ಬರೀ 2 ಅಡಿ ಐತೆ ಅದು.
ಹ್ಮ್
ತೆಗ್ಗು ಬಗ್ಸಿರ ಬರೀ 2 ಅಡಿ ಐತೆ ನಾವು ಬಗ್ಸಿ ನೋಡಿದ್ರ.
ಹ್ಮ್
ಆದ್ರೂ ಇನ್ನೊಂದ್ ಏನ್ ಮಾಡ್ತಾರಂದ್ರ ಅವರು ಅಲ್ಲಿಂದಲೇ ಏನ್ ತಳಪಾಯಿ ಏನೈತೆ ಅಲ್ಲಿಂದಲೇ ಅವರು ಕಾಂಕ್ರೀಟ್ ಬ್ರೆಡ್ ಹಾಕಿ ಆ ಸೈಜ್ ಗದಿ ಕಟ್ಟಿಗೆ ಬರ್ಬೇಕು.
ಹ್ಮ್
ಅಲ್ಲಿಂದ ಅದು ಕೂಡ ತಳಪಾಯಿಂದ ಮ್ಯಾಕನ ಅವ್ರು ಏನ್ ಮಾಡ್ರ ಅಂದ್ರೆ 2 ಅಡಿ ತೆಗೆದು ಇಲ್ಲೇ ಹೊಲ್ದಾಗ ಕಾಡುಗಳಂತ ಅದಕ್ಕ ಕುಡಿಗಲ್ಲ ಹಾಕಿ ಒಟ್ಟು ಮುಕ್ಕಾಲು ಭಾಗ ಉಸುಕು, ಕಾಲು ಭಾಗ ಸಿಮೆಂಟ್ ಆ ತರ ಹಾಕಿ ನೀರ್ ಹಾಕಿ ಸಾಪ್ ಮಾಡಿ ನಿಂತ್ಕೊಂಡ್ಬಿಟ್ಟಾರ.
ಹ್ಮ್ ಹ್ಮ್ ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಮೇಲೆ ಅಧಿಕಾರಿಗಳ JDR, ನಮ್ಮ ವಿಜಯನಗರ JDR ಮಾತಾಡಿದ ಇದ್ರ ಬಗ್ಗೆ.
ಹ್ಮ್
ಸರ್, ಇದ್ರ ಬಗ್ಗೆ ಬಹಳ ಕಳಪೆ ಐತಿ, ತಾವು ಇದ್ರ ಬಗ್ಗೆ ಪರಿಶೀಲನೆ ಮಾಡ್ಬೇಕಂತ ನಾನು ಮಾತಾಡಿದ್ದೆ. ಅವರು ಇನ್ನೂ ನನಗೆ ಅದು ಗಮನಕ್ಕೆ ಬರಲಿಲ್ಲ. ಅವ್ರು ಏನು ಹೇಳ್ತೀನಿ ಬಿಡ್ರಿ ಬರಮಣದ್ರೆ ಮಾಡಿಸ್ತೀನಿ ಬಿಡ್ರಿ ಅಂತಂದ್ರೆ ಸುಮ್ಮನೆ ಆಗ್ಬಿಟ್ರು.
ಹ್ಮ್ ಓಕೆ, ಯಾರು ಸ್ಪಂದಿಸ್ತಾ ಇಲ್ಲ ಒಟ್ನಲ್ಲಿ ಅಧಿಕಾರಿಗಳು?
ಅಲ್ಲಿ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ. ಸುಮಾರು ನಮ್ಮ ಕೊಟ್ಟೂರು ತಾಲೂಕು, ಕೂಡ್ಲಿಗಿ ತಾಲೂಕಿನಲ್ಲಿ ಸುಮಾರು ಒಂದು 30 ಚೆಕ್ ಡ್ಯಾಮ್ ಮಾಡ್ರಿ ಅಂತ ಇವರು.
ಹ್ಮ್ ಓಕೆ.
ಆದ್ರೂ ನಾನು ಭೇಟಿ ಕೊಟ್ಟರು ಬರೀ ಎರಡೇ ಚೆಕ್ ಡ್ಯಾಮ್. ಇನ್ನು ಈ ಶಿವ ಎರಡರ ಇಷ್ಟು ಕಳಪೆ ಅದಾವ ಅಂದ್ರ ಅವು ಇನ್ನಿದ್ದವು 28 7 ಮಟ್ಟಿ ಕಳಪೆ ಇರ್ಬೋದು ಅಂತ ಅದ್ರ ಬಗ್ಗೆ ನಾವು ತಾವು ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡ್ರಂತ ನಮ್ಮದು ಒತ್ತಾಯ.
ಹ್ಮ್ ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಏನಾದ್ರೂ ಹೋರಾಟಗಳು, ಪ್ರತಿಭಟನೆಗಳು ಈ ರೀತಿ?
ಇದಕ್ಕೆ ಸಂಬಂಧಪಟ್ಟದ್ದು ಇವ್ರು ಏನೋ ಕ್ರಮ ತಗೊಳ್ಳಲ್ಲ ಅಂದ್ರೆ ನಾವು ಇದಕ್ಕ ಹೋರಾಟ ಮಾಡ್ಬೇಕಾಗ್ತಮ್ಮ.
ಹ್ಮ್
ಕೃಷಿ ಮಂತ್ರಿಯವರಿಗೆ, ವಿಧಾನಸೌಧವರಿಗೆ ಹೋಗಿ ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ಬೇಕಾಗತ್ತೆ.
ಓಕೆ ಓಕೆ, ಧನ್ಯವಾದ ಭರ್ಮಣ್ಣ ಅವರೇ Edens News ಜೊತೆ ಮಾತನಾಡಿದ್ದಕ್ಕೆ.
ಓಕೆ.
ಏನು ಚೆಕ್ ಡ್ಯಾಮ್ ನಿರ್ಮಾಣವನ್ನ ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತ ಈಗ ರೈತ ಸಂಘದ ಉಪಾಧ್ಯಕ್ಷರಾದಂತ ಭರ್ಮಣ್ಣ ಅವರು ಕೂಡ ಈಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕಾನೂನು ಕ್ರಮ ಆಗಬೇಕು, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿದ್ದಾರೆ.
ಹಾಕಿರಣ
ಸರ್, ಏನೋ ಡಬಲ್ ಸರ್ ಈಗ ಊಟಕ್ಕೆ ಬಿಟ್ರಲ್ಲ ಸರ್, ಈಗ ಇಡ್ತೀವಿ ಸರ್ ಡಬಲ್ ತರ ಎಲ್ಲ ವಾಲ್ ಎಲ್ಲ ನಾವು ಕರೆಕ್ಟ್ ಇಟ್ಕೊಂಡು ವಾಲ್ ಎಲ್ಲ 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 ಡಬಲ್ ತರನೇ. ಈಗ ಊಟಕ್ಕೆ ಬಿಟ್ರಲ್ಲ ಟೈಮ್ ಆತಾ ಪಾಪ ಊಟ ಮಾಡಿ.
ಯಾವ ಸಿಮೆಂಟ್ ಹಾಕಿರಣ?
ಸರ್, ಈಗ ಕೊಟ್ಟೂರು ತಾಲೂಕಿನ ನಾಗರಕಟ್ಟೆ ಮತ್ತು ಕೆವೈಹಳ್ಳಿಯಲ್ಲಿ ಒಂದಷ್ಟು ಚೆಕ್ ಡ್ಯಾಮ್ ಏನ್ ನಡೀತಾ ಇದೆ, ಅದು ಕಳಪೆ ಕಾಮಗಾರಿ ಆಗಿದೆ ಅಂತ ಈಗ ರೈತ ಮುಖಂಡರು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ? ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಮೇಡಮ್, ಏನಾಗಿದೆ ಅಂತಂದ್ರೆ ಅಲ್ಲಿ ಈಗ ಅದು ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು. ಈಗ ಆಸ್ ಪರ್ ಎಸ್ಟಿಮೇಟ್ ಇಲ್ಲ ಅಂತ ಹೇಳಿ ಅದು ಏನು ಫೌಂಡೇಶನ್ ಅವರು 1.5 ಮೀಟರ್ ಇದೆ ಅದು ಎಸ್ಟಿಮೇಟ್ ಅಲ್ಲಿ.
ಓಕೆ.
ಇವರು 1 ಮೀಟರ್ ಮಾಡಿದರೆ ಅದು ಏನಾಗಿದೆ ಅದಕ್ಕೆ ತಕ್ಕನಂಗೆ ಅವ್ರು MB record ಮಾಡ್ತಾರೆ. ಅದನ್ನೆಲ್ಲ ಅವ್ರಿಗೆ ಮನವರಿಕೆ ಮಾಡ್ಕೊಟ್ಟಿದ್ವಿ. ಆದ್ರೆ ಅವರು ಅವ್ರ ಏಕಾಏಕಿ ಸುಮ್ನೆ ಮೆಮೊರಂಡಮ್ ಕೊಟ್ಟಿದ್ದಾರೆ.
ಅದೇ ಈಗ ರೈತರು ಹೇಳ್ತಾ ಇರೋದು ಸರಿಯಾಗಿ ನಡೀತಾ ಇಲ್ಲ.
ಏನ್ ಎಕ್ಸಿಕ್ಯೂಟ್ ಆಗಿರ್ತದೆ ಕೆಲಸ, ಅದ್ರ ಪ್ರಕಾರ MB record ಮಾಡಿ ಪೇಮೆಂಟ್ ಮಾಡ್ತಾರೆ ಅಂತ ಹೇಳಿದ್ವಿ. ಅವರು ನಮಗೇನು ನಮ್ಮ ಹತ್ರ ಏನು ಕೇಳಿಲ್ಲ. ಅಲ್ಲಿ ನಮ್ಮ ಕೃಷಿ ಅಧಿಕಾರಿ ಅಂತ ಇದ್ದಾರೆ ಕೊಟ್ಟರಲ್ಲಿ, ಅವ್ರನ್ನ ಕೇಳಿದ್ರೆ ಅವ್ರು ಹೇಳಿದ್ದಾರೆ.
ಓಕೆ.
ಹೇಳಿದಾಗ ಕೂಡ ಅವರು ತಾವೇ ತಾವು ಇದು ಮಾಡ್ಕೊಂಡು ಅದು ಕೊಟ್ಟಿದ್ದಾರೆ. ಅದು ಅದು ಇನ್ನೊಂದ್ಸಲ ಇನ್ಸ್ಪೆಕ್ಷನ್ ಮಾಡ್ತಾರೆ ಮೇಡಮ್ ಅಲ್ಲಿಂದ.
ಓಕೆ, ಈಗ ಅವ್ರ ರೈತರು ಹೇಳ್ತಿರೋದು ಒಂದು ಕರೆಕ್ಟ್ ಆಗಿ ಏನು ಒಂದ್ ತಲಾ ಒಂದೊಂದ್ ಚೆಕ್ ಡ್ಯಾಮ್ 5 ಲಕ್ಷ ರಿಲೀಸ್ ಆಗಿದ್ರು ಕೂಡ ಇವರು 1.75 ಲಕ್ಷ ಬಳಸ್ಕೊಂಡಿದ್ದಾರೆ, ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ, ಎಷ್ಟೇ ನಾವು ಗಮನಕ್ಕೆ ತಂದ್ರು ಸ್ಪಂದಿಸ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಮೇಡಮ್, ಅವರು ಬೇರೆ ಬೇರೆ ತರದ ಏನನ್ನೋ ಹೇಳ್ತಾರೆ, ಅದೆಲ್ಲ ಮಾಡ್ಲಿಕ್ಕೆ ಆಗಲ್ಲ ಮೇಡಮ್. ಅದು ಏನಿದೆ ಆಸ್ ಪರ್ ಎಸ್ಟಿಮೇಟ್ ಮಾಡ್ತಾರೆ, ಎಸ್ಟಿಮೇಟ್ ಪ್ರಕಾರ ಕೆಲಸ ಆಗಿತ್ತು, ಏನ್ ಕೆಲಸ ಆಗಿತ್ತು ಅದ್ರ ಪ್ರಕಾರ MB record ಮಾಡಿ ಪೇಮೆಂಟ್ ಮಾಡ್ತೀನಿ. ಯಾವುದೋ ತರದ ಪೇಮೆಂಟ್ ಮಾಡಿಲ್ಲ.
ಆಮೇಲೆ ಅದು 5 ಲಕ್ಷ ಅಂತ ಹೇಳ್ತಾರಲ್ಲ, 5 ಲಕ್ಷ ಕಾಮಗಾರಿ ಇರಲ್ಲ, GST ಇರುತ್ತೆ. ಅದೆಲ್ಲ ಸೇರಿದ ಒಂದು 3,70,000ದವರೆಗೆ ಪೇಮೆಂಟ್ ಆಗುತ್ತೆ. ಈಗ ಏನ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡಿದಾರೋ ಅದ್ರ ತಕ್ಕಂಗೆ ಇನ್ನು MB record ಮಾಡಿಲ್ಲ ಅವರು ಆಫೀಸರ್ ಅಲ್ಲಿ, ಲೋಕಲ್ ಆಫೀಸರ್. ಕೆಲಸ ಕಂಪ್ಲೀಟ್ ಆದ್ಮೇಲೆ MB record ಮಾಡಿ ಅದಕ್ಕೆ ಏನ್ ತಕ್ಕಂಗ ಕೆಲಸ ಆಗಿದೆ ಅದ್ ತಕ್ಕಂಗೆ ಪೇಮೆಂಟ್ ಮಾಡುತ್ತೆ.
ಓಕೆ
ಕಳಪೆ ಅಂತ ಏನೇ ಬರಲ್ಲ ಮೇಡಮ್, ಅವರು ಎಸ್ಟಿಮೇಟ್ ಪ್ರಕಾರ ಕೆಲಸ ಆಗ್ಬೇಕಾಗತ್ತಂದ್ರೆ, ಬಟ್ ಎಸ್ಟಿಮೇಟ್ ನಾವು ಅಂದಾಜ್ ಅಂತ ಮಾಡಿರ್ತೀವಿ ಮೇಡಮ್. ಆಮೇಲೆ ಏನ್ ಕೆಲಸ ಅಲ್ಲಿ ನಿರ್ವಹಣೆ ಮಾಡ್ತೀವಿ ಅದು ತಕ್ಕಂಗೆ MB record ಆಗುತ್ತೆ, ಅದು ತಕ್ಕಂಗೆ ಪೇಮೆಂಟ್ ಆಗುತ್ತೆ.
ಓಕೆ, ಜೊತೆಗೆ ಈಗ ಏನ್ ಸಾಮಗ್ರಿಗಳನ್ನ ಬಳಕೆ ಮಾಡ್ತಾ ಇದ್ದಾರೆ ಅದೆಲ್ಲ ಕರೆಕ್ಟ್ ಆಗಿರೋ ಸಾಮಗ್ರಿ
ಕ್ವಾಲಿಟಿ ಇದೆ ಮೇಡಮ್. ಅಲ್ಲಿ ಸಿಗ್ತಕ್ಕಂತ ಲೋಕಲ್ ಸಿಗ್ತಕ್ಕಂತ ಸಾಮಗ್ರಿಗಳನ್ನ ತಗೊಂಡ್ ಮಾಡ್ಬೇಕಂತ ಇರುತ್ತೆ. ಕೆಲವೊಂದು ಕಾಡುಗಳೆಲ್ಲ ಅಲ್ಲೇ ಅಕ್ಕಪಕ್ಕದಲ್ಲಿ ಸಿಗ್ತಕ್ಕಂತ ಕಾಡುಗಳನ್ನ ಇವ್ ಬಳಕೆ ಮಾಡ್ಕೊಂಡ್ ಮಾಡ್ತಾರೆ. ಯಾಕೆ ಪರ್ ಎಸ್ಟಿಮೇಟ್ ಮಾಡಿದಾರೆ ಮೇಡಮ್, ನಾವು ನೋಡಿದೀನಿ, ನಾನು ನೋಡಿದೀನಿ ಹೋಗಿ. ಬಟ್ ಅವರು ಬೇರೆ ಬೇರೆ ತರ ಏನೇನೋ ಹೇಳ್ತಾರೆ ಮೇಡಮ್, ಅವು ಅದು ಸತ್ಯಕ್ಕೆ ದೂರವಾದದ್ದು. ಈಗ ಅದನ್ನ ಪರಿಶೀಲನೆ ಮಾಡಕ್ಕೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತ್ ಅವ್ರಿಗೆ ಕೊಟ್ಟಿದ್ದಾರೆ. ಅವರು ಸಹ ಯಾರಿಗಾದ್ರೂ ಹಾಕಿ ಅದನ್ನ ಇನ್ಸ್ಪೆಕ್ಷನ್ ಮಾಡ್ತಾರೆ ಮೇಡಮ್. ಅದಾದ್ಮೇಲೆ ಅದೇನಾಗಿದೆ ಕೆಲಸ ತಕ್ಕನಂಗೆ ಅವರು MB record ಮಾಡಿದ್ಮೇಲೆ ನಾವು ಪೇಮೆಂಟ್ ಮಾಡಕ್ ಕ್ರಮ ಮಾಡ್ತೀವಿ.
ಓಕೆ ಓಕೆ ಸರ್, ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ ಈಡನ್ಸ್ ನ್ಯೂಸ್ ಜೊತೆ. ಏನು ಅಲ್ಲಿನ ಕೃಷಿ ಇಲಾಖೆ ಅಧಿಕಾರಿ ಆಮ್ದೇವ್ ಅವರು ಕೂಡ ಹೇಳ್ತಾ ಇರುವಂತದ್ದು, ಕರೆಕ್ಟ್ ಆಗಿ ಕಾಮಗಾರಿಯನ್ನ ನಾವು ಮಾಡ್ತಾ ಇದೀವಿ, ರೈತ ಮುಖಂಡರಿಗೆ ಮನವರಿಕೆಯನ್ನ ಕೆಲಸವನ್ನ ಮಾಡಿದೀವಿ. ಆದ್ರೆ ಅವರು ಹೇಳ್ತಾ ಇದ್ದಾರೆ ಬಟ್ ನಮಗೆ ಏನು ಬಂದಿರುತ್ತೆ ಅದ್ರ ಪ್ರಕಾರ ನಾವು ಕಾಮಗಾರಿಗಳನ್ನ ಮಾಡ್ತಾ ಇದೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ನಾವು ಬಳಸುವಂತ ಎಲ್ಲಾ ಪದಾರ್ಥಗಳು ಕ್ವಾಲಿಟಿ ಇದೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಅಧಿಕಾರಿಗಳಿರ್ತಾರೆ, ತಾಲೂಕು ಅಧಿಕಾರಿಗಳು, ಅವರುಗಳು ಪರಿಶೀಲನೆ ಮಾಡಿ ನಂತರ ನಾವು ಅದಕ್ಕೆ ಪೇಮೆಂಟ್ ಅನ್ನ ಮಾಡ್ಕೊಡುವಂತದ್ದು ಅನ್ನೋ ಒಂದು ಮಾತನ್ನ ಕೂಡ ಈಗ ಕೃಷಿ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ರೈತ ಮುಖಂಡರು ಕೂಡ ಇದು ತನಿಖೆ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ರೀತಿ ರೈತರಿಗೆ ಒಂದು ನ್ಯಾಯವನ್ನು ಒದಗಿಸ್ತಾರೆ, ಅಧಿಕಾರಿಗಳು ಯಾವ ಮಟ್ಟದಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸ್ತಾರೆ ಅಂತ ಕಾದು ನೋಡೋಣ.
ಯಾವ ಸಿಮೆಂಟ್ ಹಾಕಿರಣ್ಣ?
ಇದಣ್ಣ ಯಾವ್ದು ಜಿಂದಾಲ್.
ನಮ್ಮ ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನಲ್ಲಿ ಚೆಕ್ ಡ್ಯಾಮ್ಗಳು ಮಾಡ್ತಾ ಇದ್ದಾರೆ ಕೃಷಿ ಇಲಾಖೆ ಕಡೆಯಿಂದ. ಆದ ಕಾರಣ ಆ ಕೃಷಿ ಇಲಾಖೆಯವರು ಮಾಡ್ತಾ ಇರೋದ್ರಿಂದ ಒಂದು ಚೆಕ್ ಡ್ಯಾಮು 4.5 ಲಕ್ಷ 5 ಲಕ್ಷ ತನಕ ಒಂದೊಂದು ಡ್ಯಾಮ್ ಅದಾವು. ಅವರು ಮಾಡಿದ 2 ಲಕ್ಷ 2.5 ಲಕ್ಷದೊಳಗೆ ಮುಗಿಸಿಬಿಡ್ತದ. ಯಾಕೆ ಆ ರೊಕ್ಕದಾಗ ಮುಗಿಸ್ತಾರಪ್ಪ ಅಂದ್ರೆ ಪಕ್ಕ ಕಳಪೆ ಕೆಲಸ ಅದು.
ಸರ್ಕಾರಿ ಆಕ್ಷನ್ ಪ್ಲಾನ್ ಏನೈತ, ಒಂದು ಟ್ರಂಚ್ 5 ಅಡಿ, 4.5 ಆಳ, 5 ಅಡಿ ಆಳ ತೆಗಿಬೇಕಂತ ಅಂಥದ್ದು ಬರೀ 2 ಅಡಿ ತೆಗಿತದ್ರ ಅವ್ರು. 2 ಅಡಿ ತೆಗೆದ್ರು, 2 ಅಡಿ ತೆಗೆದು ಮ್ಯಾಗ ಅವಕ್ಕ ಸರಿಯಾದ ರೀತಿ ಸೈಜ್ಗಳು ಕಟ್ಟಂಗಿಲ್ಲ. ಬ್ರೆಡ್ ಹಾಕಿ ಕಾಡ್ಗಲ್ ಕಟ್ತದ್ರ. ಕಾಡ್ಗಲ್ ಹಾಕಿ, ಉಸುಗಾಕಿ ಕೊಡ್ತಾರೆ, ಸಿಮೆಂಟ್ ಹಾಕಿ, ನೀರು ಹಾಕಿ ಸಾಫ್ ಮಾಡ್ತದ. ಆದ ಕಾರಣದ ಅದು ಒಂದು ಚೆಕ್ ಡ್ಯಾಮ್ 2 ಲಕ್ಷ, 2.5 ಲಕ್ಷದಿಂದ ಒಳಗೆ ಮುಗಿತದೆ. ಇನ್ನೂ 2 ಲಕ್ಷ, 2.5 ಲಕ್ಷ ಉಳಿತದೆ. ಆ ಕಾರಣದಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಬೇಕು. ಸೂಕ್ತ ಕ್ರಮ ಜರುಗಿಸ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಲೋಕಾಯುಕ್ತರಿಗೆ ಹೋಗ್ಬೋದು. ಆಮೇಲೆ ಸಂಬಂಧಪಟ್ಟ ವಿಧಾನಸೌಧದಲ್ಲಿ ಕೃಷಿ ಮಂತ್ರಿ ಕೂಡ ನಾವು ಹೋಗಿ ಇದ್ರ ಬಗ್ಗೆ ಹೋರಾಟ ಮಾಡಬೇಕಾಗ್ತದೆ. ಆದ ಕಾರಣ ತಾವು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶಿಸ್ತಿನ ಕ್ರಮ ಜರುಗಿಸಿ ಒಳ್ಳೆ ಕೆಲಸ ಮಾಡ್ಬೇಕಂತ ಹೇಳಿ ನಾವು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಆತಲ್ಲ ನೋಡಪ್ಪ.
ಏ, ಹಿಂದೆ ಡಬಲ್ ತರ ಇಟ್ಕೊಳ್ರ.
ಲೇರಣ್ಣ, ನೀರು ತಂಬ ಹೋಗಲಿ.
ಹಾಕಿರಣ.
ಸರ್, ಏನು ಡಬಲ್ ತರ ಈಗ ಊಟಕ್ಕೆ ಬಿಟ್ರಲ್ಲ ಸರ್, ಈಗ ಇಡ್ತೀವಿ ಸರ್. ಡಬಲ್ ತರ ಎಲ್ಲ ವಾಲ್ ಎಲ್ಲ ನಾವು ಕರೆಕ್ಟ್ ಇಟ್ಕೊಂಡು ವಾಲ್ ಎಲ್ಲ ಸೈಜ್ ಇದಾವೆ. ಎಲ್ಲ ಎಲ್ಲ ಡಬಲ್ ತರನೇ. ಈಗ ಊಟಕ್ಕೆ ಬಿಟ್ರಲ್ಲ, ಟೈಮ್ ಆತ, ಪಾಪ ಊಟ ಮಾಡಿ.
ಯಾವ ಸಿಮೆಂಟ್ ಹಾಕಿರ?